ಹಲೋ ಗೈಸ್, ಸೊ ಈ ಒಂದು ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ಯಾಕೆಪ್ಪ ಅಂತಂದರೆ 1st round ಮತ್ತು ಸೆಕೆಂಡ್ ರೌಂಡ್ ಅಥವಾ ಥರ್ಡ್ ರೌಂಡ್ ಇರ್ಬೋದು, ಒಟ್ಟಿನಲ್ಲಿ ಅಡ್ಮಿಷನ್ ಪ್ರೋಸೆಸ್ಗೆ ಏನೇನು ನೆಸಸರಿ ಡಾಕ್ಯುಮೆಂಟ್ಸ್ ಇದೆ ಚಾಯ್ಸ್ ಒನ್ ಸ್ಟೂಡೆಂಟ್ಸ್ಗೆ ಅದು ಎಲ್ಲವುದು ಕೂಡ ಹೇಳ್ತಾ ಬರ್ತೀನಿ. ನೀವು ಅಕಸ್ಮಾತ್ ಫಸ್ಟ್ ರೌಂಡಲ್ಲಿ ಚಾಯ್ಸ್ ಒನ್ ಸೆಲೆಕ್ಟ್ ಮಾಡದೇ ಇರ್ಬೋದು, ಚಾಯ್ಸ್ ಟೂ ಸೆಲೆಕ್ಟ್ ಮಾಡ್ಬೋದು, ಬಟ್ ಸ್ಟಿಲ್ ನೀವು ಕೂಡ ಈ ಡಾಕ್ಯುಮೆಂಟ್ಸನ್ನು ಮುಂಚೆನೇ ಎತ್ತಿಟ್ಕೊಬೇಕಾಗುತ್ತೆ. ನಾನು ಯಾಕೆ ಇಷ್ಟು ಬೇಗ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಈ ಡಾಕ್ಯುಮೆಂಟ್ಸನ್ನು ಕೆಲವರು ಎಲ್ಲೋ ಎತ್ತಿಟ್ಬಿಟ್ಟಿರ್ತೀರಾ, ಮರೆತ್ಬಿಟ್ಟಿರ್ತೀರಾ. ಸೊ ಹಾಗಾಗಿ ಹುಡುಕಿ ಜೆರಾಕ್ಸ್ ತೆಕ್ಕೊಂಡು ಅದೆಲ್ಲ ಕೂಡ ಮಾಡಬೇಕಾಗುತ್ತೆ. ಜೊತೆಗೆ ನೀವು ಎಲ್ಲರೂ ಕಳೆದಾಕ್ಬಿಟ್ಟಿದ್ರೆ ಇನ್ನೂ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಮುಂಚೆನೇ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ. ಬರೀ ಅದಷ್ಟೇ ಅಲ್ಲ, ಎಷ್ಟು ಕಾಪೀಸ್ನ ನೀವು ತೊಗೊಂಡೋಗ್ಬೇಕಾಗುತ್ತೆ ಅಡ್ಮಿಷನ್ ಟೈಮಲ್ಲಿ ಅದು ಎಲ್ಲವುದು ಕೂಡ ಹೇಳ್ತೀನಿ. ಹಾಗಾಗಿ ಕೊನೆ ತನಕ ನೋಡಿ. ನೋಡ್ರಪ್ಪ, ಈ ಒಂದು ಸ್ಕ್ರೀನಲ್ಲಿ ಏನು ತೋರಿಸ್ತಾ ಇದ್ದೀನಿ ಇದನ್ನು ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಬಿಡಿ, ಇಷ್ಟು ಕೂಡ ಬೇಕಾಗುತ್ತೆ. ಸೊ ಏನಪ್ಪ ಅಂತಂದರೆ ಫಸ್ಟು ಚಲನ್ನು, ಚಲನ್ನಲ್ಲಿ bank copy and college copy ಅಂತಿರುತ್ತೆ. ಚಲನ್ ಒರಿಜಿನಲ್ ಅಂತಂದ್ರೆ ಏನಪ್ಪ ಅಂದರೆ ಕೆ ಎ ಇಂದ ನೀವು ಕೆ ಎ ವೆಬ್ಸೈಟಿಂದ ಏನು ಚಲನ್ನ ಡೌನ್ಲೋಡ್ ಮಾಡ್ಕೊತೀರಾ ಅದು ಬೇಕಾಗುತ್ತೆ. ಜೊತೆಗೆ admission order ಬೇಕಾಗುತ್ತೆ, ಕೆ ಎ ವೆಬ್ಸೈಟಿಂದ ಡೌನ್ಲೋಡ್ ಮಾಡ್ಕೊಳ್ಳೋದು. Tenth marks card, twelfth marks card ಇವೆರಡೂ ಕೂಡ ಒರಿಜಿನಲ್. ಜೊತೆಗೆ ಎರಡು ಜೆರಾಕ್ಸನ್ನು ಕೂಡ ಇಟ್ಕೊಳ್ಳಿ, ಓಕೆ, ತೊಗೊಂಡು ಹೋಗ್ಬೇಕಾದ್ರೆ Admission Process ಟೈಮಲ್ಲಿ. ಬ್ಯಾಂಕ್ ಪಾಸ್ಬುಕ್ಕು ಫ್ರಂಟ್ ಪೇಜಿನ ಜೆರಾಕ್ಸು, ಯಾವುದರಿಂದ ನೀವು ಕೆ ಇ ಎಗೆ ಫೀಸ್ ಕಟ್ತೀರಾ ನೋಡಿ, ಆದರೂ ಬ್ಯಾಂಕ್ ಪಾಸ್ಬುಕ್ದು xerox. Aadhaar card xerox, fee payment receipt, ನೀವು ಕಾಲೇಜ್ಗೆ ಏನು ಫೀಸ್ ಕಟ್ತೀರಾ ನೋಡಿ ಅದ್ರದ್ದು ರೆಸಿಪ್ಟ್ ಬೇಕಾಗುತ್ತೆ. ವೆರಿಫಿಕೇಷನ್ ಸ್ಲಿಪ್ದು ಸ್ಲಿಪ್ದು ಜೆರಾಕ್ಸ್ ರೆಸಿಪ್ಟ್ ಬೇಕಾಗುತ್ತೆ. ಕಾಸ್ಟ್ ಸರ್ಟಿಫಿಕೇಟ್ ಒರಿಜಿನಲ್ ಅಂತಂದರೆ ಜೊತೆಗೆ ಇನ್ಕಮ್ ಸರ್ಟಿಫಿಕೇಟ್ ಒರಿಜಿನಲ್, ಜೊತೆಗೆ ಪಾಸ್ಪೋರ್ಟ್ ಸೈಜ್ ಮತ್ತು ಸ್ಟ್ಯಾಂಪ್ ಸೈಜ್ ಫೋಟೋಸ್, ಇಷ್ಟು ಕೂಡ ಬೇಕಾಗ್ತದೆ. ಇದರಲ್ಲಿ ಯಾವುದು ಕೂಡ ಮರಿಬಾರ್ದು ನೀವು ಅಡ್ಮಿಷನ್ ಟೈಮಲ್ಲಿ. ಸೊ ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ ಇಲ್ಲೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ನೀವೇನು ಕೊಡ್ತೀರಾ, ಟೆಂತು ಟ್ವೆಲ್ತ್ ಮಾರ್ಕ್ಸ್ ಕಾರ್ಡ್ ಎಲ್ಲ ಇವೆಲ್ಲ ವಿ ಟಿ ಯುಗೆ ಹೊರಟೋಗ್ಬಿಡುತ್ತೆ, V T U under register ಆಗಿರೋಂಥ ಕಾಲೇಜಲ್ಲಿ, ಅಟಾನಮಸ್ ಕಾಲೇಜ್ಗಳೆಲ್ಲ. ಸೊ ಹಾಗಾಗಿ ಅದನ್ನು ಇನ್ನು ನಾಲ್ಕು ವರ್ಷ ವಾಪಸ್ ಕೊಡೋದಿಲ್ಲ. ನಿಮಗೆ ಪಾಸ್ಪೋರ್ಟ್ ಮಾಡಿಸ್ಬೇಕು ಅಂದರೆ, ಬೇರೆ ಏನೇನಾದ್ರು ಮಾಡಿಸ್ಬೇಕಂದ್ರೆ ನಿಮಗೆಲ್ಲ ಬೇಕಾಗುತ್ತೆ. ಸೊ ಹಾಗಾಗಿ ಅಟ್ಲೀಸ್ಟ್ ಇದ್ರದ್ದೆಲ್ಲ ಒಂದು ಇಪ್ಪತ್ತು ಇಪ್ಪತ್ತು ಕಲರ್ ಮತ್ತು ಬ್ಲ್ಯಾಕ್ ಆ್ಯಂಡ್ ವೈಟ್ ಜೆರಾಕ್ಸ್ ತೆಗೆಸಿಟ್ಕೊಂಡಿರಿ, ಯಾಕೆಂದರೆ ಇನ್ನು ನಾಲ್ಕು ವರ್ಷ ನಿಮ್ಗೆ ಆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಸಿಗೋದೇ ಇಲ್ಲ. ಜೊತೆಗೆ ಟಿ ಸಿ ಕೂಡ ಇತ್ತು ಅಂದ್ರೂ ಒಳ್ಳೆಯದು. ಸೊ ಟಿ ಸಿ ಕೂಡ ತೊಗೊಂಡಿರಿ ನಿಮ್ಮದು ಟ್ವೆಲ್ತಿಂದು, ಆಯಿತಾ? ಈ ಅದರ್ವೈಸ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೋದಿಲ್ಲ ಅದು. ಚಲನ್ ಅಂತಂದರೆ ಚಲನ್ನಲ್ಲಿ ನೋಡಿ ಸೀಲು ಮತ್ತು ಸಿಗ್ನೇಚರ್ ಹಾಕಿರಬೇಕು. ಬ್ಯಾಂಕ್ ಕಾಪಿ, ಬ್ಯಾಂಕ್ ಕಾಪಿನ ಬ್ಯಾಂಕ್ನವ್ರಿಗೆ ಕೊಡಬೇಕು, ಕಾಲೇಜ್ ಕಾಪಿನ ಕಾಲೇಜಿಗೆ ಕೊಟ್ಟು ಸ್ಟೂಡೆಂಟ್ ಕಾಪಿನ ನಿಮ್ಮ ಜೊತೆಗೆ ಇಟ್ಕೊಬೇಕು. Admission order, ಸೊ ಅಡ್ಮಿಷನ್ ಆರ್ಡರ್ನ ಸೈನ್ ಮಾಡಿಬಿಟ್ಟು ಪರ್ಸ್ನಲ್ ಕಾಪಿನ ನೀವು ಇಟ್ಕೊಂಡು ಕಾಲೇಜ್ ಕಾಪಿನ ನೀವು ಹ್ಯಾಂಡ್ ಓವರ್ ಮಾಡಬೇಕಾಗುತ್ತೆ. ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಇನ್ನೊಂದು ಏನಪ್ಪ ಅಂತಂದರೆ ನೀವು ಮಾಮೂಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಅಲ್ಲ, ಸ್ಟ್ಯಾಂಪ್ ಸೈಜ್ ಫೋಟೋ ಬೇಕಾಗುತ್ತೆ, ಅದನ್ನು ಕೂಡ ಎರಡು ತೊಗೊಂಡಿರಿ. ಜೊತೆಗೆ ಮೂರು ಪಾಸ್ಪೋರ್ಟ್ ಸೈಜ್ ಫೋಟೋ, ನಿಮ್ಮದೊಂದೇ ಅಲ್ಲ ನಿಮ್ಮ ಪೇರೆಂಟ್ಸ್ದು ಕೂಡ ಪಾಸ್ಪೋರ್ಟ್ ಸೈಜ್ ಫೋಟೋ, ಫಾದರ್ ಮತ್ತು ಮದರ್ ಇಬ್ಬರದ್ದು ಕೂಡ ತೊಗೊಂಡಿರೋ. ಜೊತೆಗೆ Admission Process ಟೈಮಲ್ಲಿ ನಿಮ್ಮ ಫಾದರ್ ಮತ್ತು ಮದರ್ ಇಬ್ಬರನ್ನೂ ಕೂಡ ಕರ್ಕೊಂಡೋದ್ರೆ ಒಳ್ಳೇದಿಲ್ಲ, ಅಟ್ಲೀಸ್ಟ್ ಒಬ್ಬರು ಪೇರೆಂಟ್ ಆದರೂ ಇರಲೇಬೇಕು. ಸೊ ಇದರೊಂದಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ತಮಗೆ ಏನೇ ಡೌಟ್ಸ್ ಇದ್ದರೂ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching.